ಒಂದೊಳ್ಳೆ ಚಿತ್ರ ನೋಡಿದಂತ ಒಂದು ಅನುಭವ ಆಗಿದೆ. ಕೋಮಲ್ ಅವರು ಅದ್ಭುತವಾಗಿ ನಟಿಸಿದ್ದಾರೆ. ಬೇರೆ ಎಲ್ಲ ಕಲಾವಿದರು ತಮ್ಮ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ. ನಾನ್ ಭಗವಂತನಲ್ಲಿ ಬೇಡೋದಂದ್ರೆ, ಕಷ್ಟಪಟ್ಟು ಪ್ರೊಡ್ಯೂಸ್ ಮಾಡಿರೋ ನಿರ್ದೇಶಕರು ಒಳ್ಳೇದಾಗ್ಬೇಕು, ಕಷ್ಟಪಟ್ಟು ನಿರ್ದೇಶನ ಮಾಡಿರೋ ನಿರ್ದೇಶಕರಿಗೂ ಒಳ್ಳೇದಾಗ್ಬೇಕು. ಇದು ಎಲ್ಲರ ಮನಸ್ಸನ್ನು ಗೆಲ್ಲುತ್ತೆ ಅನ್ನೋ ನಂಬಿಕೆ ನನಗಿದೆ. ಇವತ್ತು ಯಾವ ರೀತಿ ನಾವಿಲ್ಲಿ ಮೀಟ್ ಮಾಡಿದೀವೋ ಅದೇ ರೀತಿ ಒಂದು ಸಕ್ಸಸ್ಫುಲ್ ಮೀಟಿಂಗ್ ಅಂತ ಹೇಳಿ ನಮ್ಮ ಪ್ರೊಡ್ಯೂಸರ್ ಹೇಳಿದ್ದಾರೆ ಒಂದ್ಸಾರಿ. ಅದರಲ್ಲಿ ಮತ್ತೆ ಮೀಟ್ ಮಾಡೋಣ, ನಾವೆಲ್ಲ ಇದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ, ದೇವರ ಕೃಪೆ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you very much.
Kona, actually Kona ಸಿನಿಮಾದಲ್ಲಿ ನಾನು ಭಾಗಿಯಾಗ್ಬೇಕಾಗಿತ್ತು, ನಾನು ಆಕ್ಟ್ ಮಾಡ್ಬೇಕಾಗಿತ್ತು. ಕಾರಣಾಂತರಗಳಿಂದ, ಸಮಯದ ಅಭಾವದಿಂದ ನನಗೆ ಸಿನಿಮಾ ಶೂಟಿಂಗ್ ಇದೆ, ನಾನು ಮಾಡಕ್ಕಾಗಿಲ್ಲ. ಬಟ್ ನಾನು Tanisha ಹೇಳಿದೆ, ನನ್ನ ಒಂದು ಸಪೋರ್ಟ್ ಈ ಸಿನಿಮಾಕ್ಕೆ 100% ಇದ್ದೇ ಇರುತ್ತೆ ಅಂತ. ಸೊ ಈ ಸಿನಿಮಾ ಆಕ್ಚುಲಿ ಒಂದು ಬಹಳ ವಿಭಿನ್ನವಾದ ಸಿನಿಮಾ. ಸ್ಟಾರ್ಟಿಂಗ್ ಇಂದ ಹೇಳ್ಬೇಕಂದ್ರೆ ಕೋಮಲ್ ಸರ್, ಇದುವರೆಗೂ ನಾವು ಅವ್ರನ್ನ ನೋಡೇ ಇಲ್ಲ. ಅಂತ ಒಂದು ವಿಭಿನ್ನ ಪಾತ್ರದಲ್ಲಿ ಅವ್ರು ಕಾಣಿಸ್ಕೊಂಡಿದ್ದಾರೆ. ಅಂಡ್ Tanisha ಅಫ್ಕೋರ್ಸ್ ನಮ್ಗೆಲ್ಲರಿಗೂ ಗೊತ್ತು, ಬಹಳ ಒಳ್ಳೆ ನಟಿ ಅಂತ. And as a producer, first time Kupandas production ಇಂದ ಒಂದು ಬಹಳ ಉತ್ತಮವಾದಂತ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಯಾರ್ಯಾರು ಈ ಸಿನಿಮಾ ಏನದು, ಈ ಸಿನಿಮಾ ಎಲ್ಲರೂ ಖಂಡಿತವಾಗ್ಲೂ ಬಂದು ನೋಡ್ಬೇಕು ಅಂತ ಕೇಳ್ಕೊತೀನಿ.
I should congratulate Tanisha because being an actor, ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಮುಂದೆ ನಿಂತು, ಇಂತ ಒಂದು ಒಳ್ಳೆ ಕತೆ ತಗೊಂಡು, ಇಂತ ಒಂದು ಒಳ್ಳೆ ತಾರಾ ಬಳಗ ತಗೊಂಡು ಸಿನಿಮಾ ಮಾಡೋದು ತುಂಬಾನೇ ಕಷ್ಟದ ವಿಚಾರ. ಅಂತದ್ರಲ್ಲಿ ಪ್ರತಿಯೊಬ್ರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಂಡ್ ಅದ್ಭುತವಾದ ಸ್ಕ್ರೀನ್ ಪ್ಲೇ ಇದೆ. ಎಸ್ಪೆಷಲಿ ಕೋಣ ನೋಡಕ್ ನೀವೆಲ್ಲ ಬರ್ಲೇಬೇಕು. ಎಷ್ಟು ಮುದ್ದಾಗಿದೆ ಕೋಣ ಅಂದ್ರೆ, ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದೆ ಅಂದ್ರೆ, ನೀವು ಅದನ್ನ ಖಂಡಿತವಾಗಿ ನೋಡಬೇಕು. ಹಾಗೆ ಕಾರ್ತಿಕ್ ಹೇಳ್ದಂಗೆ ಬಿಗ್ ಬಾಸ್ ಲವರ್ಸ್ ಎಲ್ಲ ಖಂಡಿತವಾಗ್ಲೂ ನೀವು ಸೂಪರ್ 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 ಎಕ್ಸೈಟೆಡ್ ಆಗಿದ್ದಾರೆ ಸಿನಿಮಾ ನೋಡ್ತೀರಾ. ಯಾಕಂದ್ರೆ ಅಂತ ಒಂದು ಆಕ್ಟರ್ಸ್ ಇದ್ರೊಳಗಡೆ ಇದ್ದಾರೆ. ಸೊ ಪ್ಲೀಸ್ ಬಂದು ಈ ಸಿನಿಮಾ ನೋಡಿ, Tanisha ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. Actually Kupanda productions first cinema Kona ಅದ್ಭುತವಾಗಿ ಬಂದಿದೆ. ಅಂಡ್ ಮೇಕಿಂಗ್ ವೈಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನಮ್ಮ ಪ್ರೊಡ್ಯೂಸರ್ಸ್ ಇಬ್ರು ಇಲ್ಲೇ ಒಟ್ಟಿಗೆ ಇದ್ದಾರೆ. ಅವರ ಶ್ರಮ ಎಲ್ಲ ಕಡೆ ಕಾಣಿಸ್ತಾ ಇದೆ. ಅಂಡ್ ಹೊಸ ನಿರ್ಮಾಪಕರಾಗಿ, ಒಬ್ಬ ಕಲಾವಿದರಾಗಿ ಅವರೆಲ್ಲ ನೋಡ್ಕೊಂಡ್ ಬಂದಿರುವಂತವ್ರು, ಅದ್ಭುತವಾಗಿ ಮಾಡಿರುವಂತ ಸಿನಿಮಾಗಳನ್ನ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡ್ಬೇಕು ಅಂತ ಹೋಗ್ತೀನಿ. ಏನಕ್ಕೆ ಅಂದ್ರೆ ಇದೇ ಪ್ರೊಡಕ್ಷನ್ ಅಲ್ಲಿ ಇನ್ನಷ್ಟು ಸಿನಿಮಾಗಳು ಬರ್ಲಿ, ಇನ್ನು ಹೆಚ್ಚೆಚ್ಚು ಸಿನಿಮಾಗಳು ಬರ್ಲಿ. ಅಂಡ್ ಎಲ್ಲರಿಗೂ ಅವರ ಒಂದು ಅವಕಾಶಗಳು ಕೊಡ್ತಾ ಇದಾರಲ್ಲ, ಅದು ನಮ್ಗೆ ಇನ್ನೂ ಖುಷಿ ಆಗುತ್ತೆ. Because being an artist, ಎಲ್ರನ್ನೂ ಕರ್ಕೊಂಡ್ ಬಂದು ಒಂದು ಗುಡ್ಡೆ ಹಾಕೋದು ಅಷ್ಟೊಂದು ಈಸಿ ಅಲ್ಲ. ಸೊ ಅವ್ರು ಆ ಕೆಲಸ ಮಾಡಿದ್ದಾರೆ ಅಂಡ್ ಅದ್ಭುತವಾಗಿ ಸಿನಿಮಾ ಬಂದಿದೆ. And Komal sir acting next level, ಯಾರು ಅದ್ರ ಬಗ್ಗೆ ಮಾತಾಡಂಗಿಲ್ಲ, ನಮ್ಮ ಲೆಜೆಂಡ್ಸ್ ಗಳು ಅವರೆಲ್ಲ. ಸೊ ಹಾಗಾಗಿ ನಮ್ಮ ನಮ್ಮ ಜಗದೀಶ್ ಸರ್ದು ಒಂದು ವಾಯ್ಸ್ ಇರ್ಬೋದು, ಆ ವಾಯ್ಸ್ ಅವರು ಅದ್ಭುತವಾಗಿ ಬಂದಿರುವಂತದ್ದು ನಮ್ಗೆ ತುಂಬಾನೇ ಖುಷಿ ಆಯ್ತು. ಅಂಡ್ ನೆಕ್ಸ್ಟ್ ಸಿನಿಮಾಗಳಲ್ಲಿ ಒಟ್ಟಿಗೆ ಮಾಡ್ತೀವಿ ನಾವು. ಆಕ್ಚುಲಿ ಹೇಳ್ಬೇಕು ಅಂದ್ರೆ definitely it's going to next level ಅನ್ಸುತ್ತೆ. And congratulation sir, congratulation Tanisha, all the best. Congratulation once again, once again. Thank you, thank you, thank you so much.
Kona cinema ನಮ್ಮ ಟೈಗರ್ Tanisha ಕುಪ್ಪಂಡ ಅವರು ಪ್ರೊಡಕ್ಷನ್ ಅಲ್ಲಿ ಮೂಡ್ ಬಂದಿದೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಆ ಸಿನಿಮಾದಲ್ಲಿ ನಾನೊಂದು ಚಿಕ್ಕ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದೀನಿ. ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ನಾನು ತುಂಬಾ ಚಿಕ್ಕ ಕ್ಯಾರೆಕ್ಟರ್. ತುಂಬಾ ಖುಷಿ ಪಡ್ತೀರಾ. ಇಡೀ ಸಿನಿಮಾ ಟೈಮ್ ಹೋದದ್ದೇ ಗೊತ್ತಾಗಲ್ಲ ನಿಮ್ಗೆ. ಅಷ್ಟು ಕಾಮಿಡಿ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಮೂವಿ. ಯಾಕಂದ್ರೆ ನನ್ಗಂತೂ ಹೇಗ್ ಟೈಮ್ ಹೋಯ್ತು ಅಂದ್ರೆ ಗೊತ್ತಾಗಿಲ್ಲ. ಮತ್ತೆ ನಾನ್ ಮಾಡಿರುವಂತ ಕ್ಯಾರೆಕ್ಟರ್ ನೋಡಿ ನನಗೆ ತುಂಬಾ ಒಂಥರ ನಗು ಬಂದು ತುಂಬಾ ಖುಷಿ ಆಯ್ತು ಮೂವಿ ನೋಡಿ. ಕೋಮಲ್ ಸರ್ ಕ್ಯಾರೆಕ್ಟರ್ ಆಗಿರ್ಲಿ, ನಮ್ಮ Tanisha ಅವ್ರ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಲೆವೆಲ್ ಹೇಳಂಗೆ ಇಲ್ಲ. ನಮ್ಮ ರಂಜಿತ್ ಕೂಡ ಅಷ್ಟೇ. ಇಡೀ ತಂಡ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿ ಸಿನಿಮಾ ಮಾಡಿದೆ. ಸೋನಾ ಸಿನಿಮಾ ತುಂಬಾ ಚೆನ್ನಾಗಿದೆ. ಇಡೀ ತಂಡಕ್ಕೆ ಮತ್ತೆ Tanisha ಕುಪ್ಪಂಡ ಅವ್ರಿಗೆ, ಸರ್ ಹಿಂದೆ ನಿಂತು ಇಡೀ ಸಿನಿಮಾನ ನಡೆಸ್ಕೊಟ್ಟಿದ್ದೀರಾ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸರ್ ಸಿನಿಮಾ. ಒಳ್ಳೇದಾಗ್ಲಿ sir. Congratulation sir, thank you. ಇನ್ನೊಂದು, ನಾನು ಬಂದ ತಕ್ಷಣ ನನ್ನ ಸಿನಿಮಾದಲ್ಲಿ ಹಸು ಸತ್ತೋಗ್ಬಿಡ್ತು. ಏನ್ ಮಾಡೋದು, ಬೇಜಾರಾಗ್ತಾ ಇದೆ ನಮ್ಗೆ. Thank you.
ಅಂದ್ರೆ ಇವಾಗ ಬರ್ತಿರೋ ಸಿನಿಮಾಗಳಲ್ಲಿ ತುಂಬಾ ಡಿಫ್ರೆಂಟ್ ಆಗಿದೆ. ತುಂಬಾ ಇಷ್ಟ ಆಯ್ತು. ಅಂದ್ರೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗುನು ಕಲಾವಿದರ ಬಳಗನೇ ಇದೆ ಅಂತ ಹೇಳ್ಬೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸ್ನೇಹಿತರ ಬಳಗನೇ ಇದೆ. ಒಂದೊಂದು ಫ್ರೇಮ್ ಅಲ್ಲೂ ಒಂದೊಂದು ಆರ್ಟಿಸ್ಟ್ ಬರ್ತಾರೆ, ಎಲ್ಲರೂ ನಮ್ ಸ್ನೇಹಿತರು ಅಂತ ಅನಿಸ್ತದೆ. ಎಲ್ಲರೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕೋಮಲ್ ಸರ್ ಪರ್ಫಾರ್ಮೆನ್ಸ್ ಕೂಡ ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಬ್ಯೂಟಿಫುಲ್ ಆಗಿ ಬಂದಿದೆ. ಅಂಡ್ Tanisha, ನಾನು ಇಂಡಸ್ಟ್ರಿ ಬಂದಾಗಿ ನಾನು ನೋಡ್ತಾ ಇದ್ದೀನಿ, ತುಂಬಾ ಹಾರ್ಡ್ ವರ್ಕ್.
ಈ ತರ ಬಾಲ್ಡಿ ತಲೆ ಕಾಣಲ್ಲ ನಿಮ್ಗೆ. ಒಂದು ವಿಗ್ ಹಾಕೊಂಡಿದ್ದೀನಿ. ನನ್ನನ್ನು ಗುರುತಿಸೋದು ಕಷ್ಟ ಆಗ್ಬೋದು ಅನ್ಸುತ್ತೆ. ಬಟ್ ಕೋಮಲ್ ಸರ್ ಅವರ ಪರ್ಫಾರ್ಮೆನ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ. ಜೊತೆಗೆ ಜಗ್ಗೇಶ್ ಸರ್ ಅವರ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಟ್ಟಿದ್ದಾರೆ, ಅದಂತೂ ಅಮೇಸಿಂಗ್ ಆಗಿದೆ. ಜೊತೆಗೆ Tanisha ಅವರ ಈ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ.
ಅಷ್ಟು ಒಳ್ಳೆ ಸಿನಿಮಾ. Tanisha ಆಗಿರ್ಬೋದು, ಆರ್ ಕೆ ಸರ್ ಆಗಿರ್ಬೋದು, ಕಾರ್ತಿಕ್ ಅವ್ರು ಆಗಿರ್ಬೋದು, and also the music, cinematography ಎಲ್ಲ ಟಾಪ್ ನಾಚ್ ಇದೆ. And also casting, Komal sir, Tanisha, Ritvi, ಹಾಗೆ ತುಂಬಾ ಜನ.
ನಮ್ರತಾ.
ನಮ್ರತಾ. ನಾನು ಆಕ್ಚುಲಿ ಕ್ಯಾಮಿಯೋ ಅಂತ ಹೇಳಿ ಕರ್ಸಿ ನನ್ನನ್ನ ಇಷ್ಟು ಬ್ಯೂಟಿಫುಲ್ ಆಗಿ ತೋರಿಸ್ತಾರೆ. ನನ್ನ ನಾನು ಆನ್ ಸ್ಕ್ರೀನ್ ನೋಡ್ಕೊಳಕ್ಕೆ ಬಿಗ್ ಸ್ಕ್ರೀನ್ ಅಲ್ಲಿ I was very very happy. So thank you so much, Tanisha. And ಸಕ್ಕತ್ತಾಗಿದೆ ಸಿನಿಮಾ. ಸುಮ್ನೆ ಮಾತಾಗಿ ಹೇಳ್ಬೇಕು ಅಂತಲ್ಲ, ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ ಬಂದು ಸಪೋರ್ಟ್ ಮಾಡಿ, ನೋಡಿ ಸಿನಿಮಾನ. ಹಾಗೆ ಅಕ್ಕಪಕ್ಕದವ್ರಿಗೂ ಹೇಳಿ. I am so proud of you today. All the very best.
Tanisha ಫಸ್ಟ್ ಪ್ರೊಡಕ್ಷನ್ ಬಹಳ ಚೆನ್ನಾಗಿ ಬಂದಿದೆ. ಅಂಡ್ ಒಂದು ಸಿನಿಮಾ ನಿರ್ಮಾಣ ಮಾಡಿ ರಿಲೀಸ್ ತನಕ ತಗೊಂಡ್ಬರೋದು, ರಿಲೀಸ್ ಮಾಡೋದು ಒಂದು ಚಿಕ್ಕ ವಿಷಯ ಖಂಡಿತವಾಗ್ಲೂ ಅಲ್ಲ. ಅದನ್ನ ಇವತ್ತು Tanisha ಕುಪ್ಪಂಡ ಅವರು <laughs> ಯಶಸ್ವಿಯಾಗಿ ಮಾಡಿದ್ದಾರೆ.
Tanisha ಕುಪ್ಪಂಡಾಗೆ ಕಂಗ್ರಾಚುಲೇಷನ್ಸ್ ಅಂಡ್ ಹ್ಯಾಟ್ಸ್ ಆಫ್. ಈ ತರ ಒಂದು ಅದ್ಭುತವಾದ ಸಿನಿಮಾನ ನಿರ್ಮಾಣ ಮಾಡಿರೋದಕ್ಕೆ ಗುಂಡಿಗೆ ಬೇಕು. ಆ ಗುಂಡಿಗೆ ಇರೋ ದಮ್ಮಿರೋ ಹುಡುಗಿ ಅಂದ್ರೆ ಅದು Tanisha. ಸೊ ನಿಜವಾದ ಖುಷಿ ಆಯ್ತು. ಅದ್ ಬಿಟ್ಟು ಇನ್ನ ಒಂಥರ ಎಲ್ಲೋ ಒಂದ್ ಕಡೆ ಈ ಸಿನಿಮಾ ನಮ್ದು ಅಂತ ಹೇಳ್ಕೊಳಕ್ ಬಹಳ ಖುಷಿ ಆಗಿದೆ. ಯಾಕಂದ್ರೆ ಎಲ್ಲ ನಮ್ಮ ಹುಡುಗರೇ, ನಮ್ಮ ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಕಿಲಾಡಿ ಹುಡುಗರು ಎಲ್ಲ ನಮ್ಮವರೇ. ಮತ್ತೆ ನಮ್ಮ ಕೋಮಲ್ ಸರ್, ಆಕ್ಚುಲಿ ನೀವ್ ಇಷ್ಟು ದಿನ ಏನ್ ನೋಡಿದೀರಾ ಕೋಮಲ್ ಸರ್ನ, ಈ ಸಿನಿಮಾದಲ್ಲಿ ಬೇರೆನೇ ನೋಡಕ್ ಸಿಗ್ತಾರೆ. ಸೆಕೆಂಡ್ ಹಾಫ್ ಅಂದ್ರೆ ನಂಗೆ ತುಂಬಾನೇ ಇಷ್ಟ ಆಯ್ತು. And best actor Robo.
Tanisha ಒಳ್ಳೆ ಕ್ಯಾರೆಕ್ಟರ್ ಕೊಡ್ತೀನಿ ಬಾ ಅಂತ ಕರೆದ್ಬಿಟ್ಟು
ಏನೆಲ್ಲ ಲಾಸ್ಟ್ ಟೈಮ್ ಟೀಸರ್ ಲಾಂಚ್ ಆಗಿದ್ದಾಗ ಬಂದ್ಬಿಟ್ಟು ನಂಗೆ ಕ್ಯಾರೆಕ್ಟರ್ ಕೊಡು ಕೊಡು ಅಂತ ತಲೆ ತಿಂದಿದ್ ಇವಳೇನೆ.
ಅದು ಹೆಂಗೆ ಗಿಟ್ಟಿಸ್ಕೊಬಿಟ್ಟೆ ಮತ್ತೆ.
ಇನ್ನೇನು ಅವರವರೇ ಮಾತಾಡ್ಕೊಂಡು.
ಬಟ್ ಇರ್ಲಿ, ಆದ್ರೂ ಸಿನಿಮಾ ಎಲ್ರು ಸಖತ್ ಇಷ್ಟಪಟ್ಟಿದ್ದಾರೆ ಇಡೀ ಥಿಯೇಟರ್ ಅಲ್ಲಿ.
ಆಕ್ಚುಲಿ ಯಾರು ನಮ್ ತಮಟೆ ಹೊಡಿಲಿಲ್ಲ ಅಂದ್ರೆ ನಮ್ ತಮಟೆ ನಾವೇ ಹೊಡ್ಕೊಬೇಕು. ಆಕ್ಚುಲಿ ನಮ್ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಅದ್ಭುತವಾದಂತ ಎಲ್ಲಾ ಕಲಾವಿದರುಗಳು ಒಂದು ಕಡೆ ಸೇರಿ ಒಂದು ಅದ್ಭುತವಾದ ಸಿನಿಮಾನ ಮಾಡಿದ್ದಾರೆ.
Tanisha ಅವರ ಆಕ್ಟಿಂಗ್ ನಾನು ಫಸ್ಟ್ ಟೈಮ್ ಆಕ್ಚುಲಿ ನೋಡ್ತಾ ಇರೋದು. ಅಂಡ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಕೋಮಲ್ ಸರ್ ಅವರು ಅಫ್ಕೋರ್ಸ್ ಅವ್ರ ಆಕ್ಟಿಂಗ್ ಹೇಳೋದೇ ಬೇಡ. ಅಂಡ್ ಇನ್ನ ಖುಷಿ ಆಗುವಂತ ವಿಷಯ ಅಂದ್ರೆ ನಮ್ಮ ಅರ್ಧ ಬಿಗ್ ಬಾಸ್ ಅಲ್ಲಿರೋ ಕಂಟೆಸ್ಟೆಂಟ್ಸ್ ಎಲ್ಲರಿಗೂ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಅವರು. ಅಂಡ್ ತುಂಬಾನೇ ಖುಷಿ ಆಗುತ್ತೆ ನಮ್ಮ Tanisha ಪ್ರೊಡಕ್ಷನ್ ಅಲ್ಲಿ ಇಂಥ ಮೂವಿ ಒಂದು ನಡೀತಾ ಇದೆ ಅಂತ. ಅಂಡ್ ಇದೇ ಮೂವಿ 31st ಗೆ ರಿಲೀಸ್ ಆಗ್ತಾ ಇದೆ. ಅಂಡ್ ಎಲ್ಲಾರು ನೋಡಿ, ಥಿಯೇಟರ್ಗೆ ಹೋಗಿ ಬೆಳೆಸಿ ನಮ್ಮ ಕನ್ನಡ ಸಿನಿಮಾನ ಅಂತ ಕೇಳ್ಕೊತೀನಿ. Thank you so much.
Tanisha ಎಲ್ಲ ಬಿತ್ತು. Okay, firstly Kona movie ತುಂಬಾ ಚೆನ್ನಾಗಿತ್ತು. ಪ್ರೊಡಕ್ಷನ್ ಇರ್ಲಿ, ಡೈರೆಕ್ಷನ್ ಇರ್ಲಿ, ಆಕ್ಟರ್ಸ್ ಆಕ್ಟ್ರೆಸಸ್ ಅವರು ಫಸ್ಟ್ ಟೈಮ್ ಆಕ್ಟ್ ಮಾಡಿದಾರೆ ಅಂತ ನಾನ್ ನೋಡ್ತಿರೋದು. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ನಂಗೆ ತುಂಬಾ ಖುಷಿ ಆಯ್ತು. ಅಂಡ್ ಎಲ್ಲ ಇಮೋಷನ್ ಇರ್ಲಿ, whether it's sadness or anger, ಏನಾದ್ರು ಯಾವ್ದಾದ್ರು ಎಕ್ಸ್ಪ್ರೆಷನ್ ಇರ್ಲಿ, ಸರ್ ಸಖತ್ತಾಗಿ ಮಾಡಿದ್ದಾರೆ. ಮತ್ತೆ ಕೋಮಲ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನಮ್ ಸೀಸನ್ 10 ಇಂದ ಯಾರ್ಯಾರು ಆಕ್ಟ್ ಮಾಡಿದಾರೋ ಅಂಡ್ ಆಫ್ ಕೋರ್ಸ್ ಇನ್ ಎಲ್ಲರೂ ಯಾರು ಆಕ್ಟ್ ಮಾಡಿದಾರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು ಮೂವಿ. ಅಂಡ್ ಹಾರರ್ ಅಂದ್ರೆ ನನಗೆ ಇಷ್ಟ, ಸ್ವಲ್ಪ ಕಾಮಿಡಿನೂ ಇತ್ತು, ಅದು ನಂಗೆ ತುಂಬಾ ಇಷ್ಟ ಆಯ್ತು. ದಯವಿಟ್ಟು 31st of October ಬನ್ನಿ, ನೋಡಿ ಮೂವಿ. ನಮ್ ಕನ್ನಡ ಭಾಷೆ, ನಮ್ ಕನ್ನಡ ಸಿನಿಮಾನ ನಾವೇ we have to allow it to grow, ಉಳಿಸ್ಬೇಕು, ಬೆಳೆಸ್ಬೇಕು.
ಬೆಳೆಸ್ಬೇಕು.
Okay, so with that, in that, thank you so much, all the best and much love.
Thank you, thanks for coming.
ಸಿನಿಮಾ ನೋಡಿ ಎಲ್ಲ. ಇದೇ ಅಕ್ಟೋಬರ್ 31 ಬರ್ತಾ ಇದೆ, ಮಿಸ್ ಮಾಡ್ದಿರಾ. ಏನು ಫ್ಯಾಮಿಲಿ ಜೊತೆ ಬಂದು ನೋಡೋ ಅಂತ ಒಂದ್ ಸಿನಿಮಾ. ಏನನ್ನೋದು ಕಾಮಿಡಿ ಇದೆ, ಎಮೋಷನಲ್ ಇದೆ, ಒಂಥರ RR ಇದೆ. ಎಲ್ಲ ನೀವು ಎಲ್ಲಾರ್ಗೂ ಇಷ್ಟ ಆಗುತ್ತೆ, ಎಲ್ಲ ಬಂದವ್ರಿಗೆಲ್ಲ ಸಿನಿಮಾ ಇಷ್ಟ ಆಗುತ್ತೆ. ದಯವಿಟ್ಟು ಬಂದು ಇದೇ 31ನೇ ತಾರೀಕು ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡಿ. ನಾನು ಈ ಸಿನಿಮಾಲ ಎರಡು ಸಾಂಗ್ ಮಾಡಿದೀನಿ, ಸಾಂಗ್ ಹೆಂಗಾಗಿದೆ ಅಂತ ನೋಡಿ ನೀವು ಹೇಳಿ. And Madam super ಆಗಿ ಮಾಡಿದ್ದಾರೆ.
Thank you, master. Thank you, master. Thank you so much. So master ನಮ್ಗೆ ಒಂದು ಸಾಂಗ್ ಅಲ್ಲಿ ಫುಲ್ ಅವರೇ ಹೇಳ್ಕೊಟ್ಟಿದ್ದು ಯಾವ ತರ ಇರುತ್ತೆ ಅಂತ ಹೇಳಿ ನಮ್ದು ಗೂಟಾಯ್ತಾ ಸಾಂಗ್ ಅಲ್ಲಿ. ಸೊ ನಾನು ಕೂಡ ಇದ್ದೀನಿ. ಸೊ
Thank you.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನಮ್ ಸಿನಿಮಾ ಬಗ್ಗೆ ಎಲ್ರೂ ಹೇಳ್ಬಿಟ್ರು. ನಾನು ಸುಕನ್ಯಾ ಅನ್ನೋ ಪಾತ್ರನ ಮಾಡ್ತಿದ್ದೀನಿ. ಸೊ ಇದೇ ತಿಂಗಳು ಅಕ್ಟೋಬರ್ 31ಗೆ ನಮ್ ಕೋಣ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ಪ್ಲೀಸ್ ಎಲ್ರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ ಸಿನಿಮಾ. ಎಲ್ರೂ ಇದನ್ನ ತುಂಬಾ ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದೀವಿ. ಸೊ ನಮ್ ಪ್ರಾಡಕ್ಟ್ ನಿಮ್ ಮುಂದೆ ಇದೆ. ಸೊ ಇದನ್ನ ನೀವು ಸ್ವೀಕರಿಸಿ ನಮ್ಮ ಇಡೀ ತಂಡಕ್ಕೆ ಹರಸಿ ಆಶೀರ್ವದಿಸಿ. Thank you.
ಎಲ್ರಿಗೂ ನಮಸ್ಕಾರ. ಗೊತ್ತಿದೆ ತಡ ಆಗಿದೆ ಅಂತ, ದಯವಿಟ್ಟು ಯಾರು ಬೇಜಾರ್ ಮಾಡ್ಕೋಬೇಡಿ. ನಾವು ಮಾತ್ರ ಒಂದ್ಸತಿ ಮಾತಾಡ್ಬಿಡ್ತೀವಿ. ನಮ್ಮ ಕೋಣ ಸಿನಿಮಾ ಇದೆ ಅಕ್ಟೋಬರ್ 31ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ತುಂಬಾ ಆಸೆ ಪಟ್ಟು ಇಷ್ಟಪಟ್ಟು ಮಾಡಿರುವಂತಹ ಒಂದು ಸಿನಿಮಾ. ನಮ್ಮ ಕೋಮಲ್ ಸರ್ ನೀವೇ ನೋಡ್ದ ಹಾಗೆ ಯಾವಾಗ್ಲೂನು is a versatile actor. ಯಾವ್ದೋ ಒಂದು ಜಾಗದಲ್ಲಿ ಮಾತ್ರ ಸಖತ್ತಾಗಿ ಮಾಡ್ತಾರೆ ಅಂತ ಇಲ್ಲ, ಅವರು ಎಲ್ಲಾ ತರಹದ ವಿಷಯನೂ ಕೂಡ ಸಖತ್ತಾಗಿ ಸ್ಕ್ರೀನ್ ಮೇಲೆ ಪ್ರೆಸೆಂಟ್ ಮಾಡ್ತಾರೆ. ನಾವ್ ಅದನ್ನ ಎಂಜಾಯ್ ಮಾಡ್ಲಿ ಅಂತ. ಇಲ್ಲಿವರೆಗೂ ನಾವು ಹೆಚ್ಚಿನ ಕಾಮಿಡಿಯನ್ನೇ ನೋಡಿರ್ತೀವಿ, ಬಟ್ ಕಾಮಿಡಿ ಜೊತೆಗೆ ಅವರ ಒಂದು ಎಮೋಷನ್ಸ್ ನ ನಾವು ಹೊರತರುವಂತ ಪ್ರಯತ್ನ ಮಾಡಿದೀವಿ. ಅವರ ಒಂದು ವಿಭಿನ್ನ ಪಾತ್ರದಲ್ಲಿ ನೋಡುವಂತಹ ಪ್ರಯತ್ನ ಈ ಕೋಣ ಸಿನಿಮಾದ ಮೂಲಕ ನಾವು ಮಾಡಿದೀವಿ. ದಯವಿಟ್ಟು ಎಲ್ಲಾರು ಥಿಯೇಟರ್ಗೆ ಬಂದು ಸಿನಿಮಾನ ನೋಡ್ಬೇಕು. ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ನ ತಲೆಯಲ್ಲಿ ಇಟ್ಕೊಂಡು ನಾವು ಈ ಸಿನಿಮಾನ ಕಂಪ್ಲೀಟ್ ಮಾಡಿದೀವಿ. ಅಕ್ಟೋಬರ್ 31ನೇ ತಾರೀಕು ನಿಮ್ಮ ಮುಂದೆ ಇಡ್ತಾ ಇದೀವಿ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ನ ಮಿಸ್ ಮಾಡ್ಕೋಬೇಡಿ. ಬಹಳಷ್ಟು ಹಿಂದೆ ಅಂದ್ರೆ ಸ್ಕ್ರೀನ್ ಹಿಂದೆ ಬಹಳಷ್ಟು ಎಫರ್ಟ್ ಇದೆ, ಅದು ಹೋಗ್ತಾ ಹೋಗ್ತಾನೆ ನಮ್ಗ್ ಗೊತ್ತಾಗೋದು. ಆದಷ್ಟು ಎಲ್ಲಾರು ಸಪೋರ್ಟ್ ಮಾಡೋದಕ್ಕೆ ಪ್ರಯತ್ನ ಪಡಿ. Thank you so much.